ವಿಶ್ವ ಪರಿಷತ್ ಅಧ್ಯಕ್ಷರಾದಂಥ ಸೋಮಶೇಖರ್ ಅವರೇ, ಒಂದು ಹಂತದಲ್ಲಿ ವಿಶ್ವದ ಬೇರೆ ಬೇರೆ ಕಡೆಗಳಲ್ಲಿ ಹಿಂದೂಗಳ ಮೇಲೆ ಒಂದು ರೀತಿಯ ದಬ್ಬಾಳಿಕೆಯಾದಾಗ ಭಾರತ ದೇಶದ ಸರ್ಕಾರದ ಮುಂದೆ ಮತ್ತು ಭಾರತ ದೇಶದಲ್ಲಿ ಅದಕ್ಕೆ ಬೇಡಿಕೆ ಇಟ್ಟಾಗ ಆ ಬಗ್ಗೆ ಏನು ವ್ಯವಸ್ಥೆಗಳು ಯೋಚನೆ ಆಗದ ಸಂದರ್ಭದಲ್ಲಿ ಸಂಘದವರೊಟ್ಟಿಗೆ ಮಾತಾಡಿದ ಸಂದರ್ಭದಲ್ಲಿ ಸಂಘದವರು ಒಟ್ಟು ಯೋಚನೆ ಮಾಡಿ ಹಿಂದೂಗಳಿಗೆ ಆಗುವ ಅನ್ಯಾಯದ ಬಗ್ಗೆ ಒಂದು ಸಂಸ್ಥೆಯನ್ನು ಮಾಡಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ವಿಶ್ವ ಹಿಂದೂ ಪರಿಷತ್ತನ್ನು ಪ್ರಾರಂಭ ಮಾಡಿದರು. ಆ ದೃಷ್ಟಿಯಲ್ಲಿ ಸಂಘದ ಎರಡನೆಯ ಸರಸಂಘ ಚಾಲಕರಾದಂಥ ಗುರೂಜಿಯವರು ನೇತೃತ್ವದಲ್ಲಿ ಸಂಘದ ವಿಶ್ವ ಹಿಂದೂ ಪರಿಷತ್ ಪ್ರಾರಂಭ ಆಯಿತು. ನಿರಂತರವಾಗಿ ಹಿಂದೂ ಸಮಾಜದ ಎಲ್ಲ ಚಟುವಟಿಕೆಗಳಿಗೆ ಪೂರಕವಾಗುವಂಥ ರೀತಿಯಲ್ಲಿ ಸಂಘಟನೆ ಮಾಡುವಂಥ ದೃಷ್ಟಿಯಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಹ ಹಿಂದೂಗಳ ಬಗ್ಗೆ ಸಂಘಟನೆ ಮಾಡುವಂಥ ಒಂದು ಸಂಸ್ಥೆ. ಆ ದೃಷ್ಟಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ವಿಶಾಲವಾಗಿ ಅಂದರೆ ಜಗತ್ತಿನ ಎಲ್ಲ ಹಿಂದೂಗಳನ್ನು ಒಟ್ಟಿಗೆ ಸೇರಿಸಬೇಕೆಂಬ ದೃಷ್ಟಿಯಿಂದ ಆ ಯೋಚನೆಯಲ್ಲಿ ಆಗ್ತಾ ಬಂತು. ಅದರ ಅರವತ್ತು ವರ್ಷಗಳಾಗ್ತಾ ಇದೆ. ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ವಿಶ್ವ ಹಿಂದೂ ಪರಿಷತ್ತಿನ ಕಡೆಯಿಂದ ಸುಳ್ಯದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈಗ ಹನ್ನೊಂದನೆಯ ವರ್ಷ, ಕಳೆದ ವರ್ಷ ಅರವತ್ತನೇ ವರ್ಷದ ಪ್ರಾರಂಭ, ಇವತ್ತು ಅರವತ್ತನೇ ವರ್ಷದ ಮುಕ್ತಾಯದ ಹಂತದ ಎರಡು ವಿಶ್ವ ಮೊಸರು ಕುಡಿಕೆ ಉತ್ಸವ ಬಹಳ ಅದ್ಧೂರಿಯಾಗಿ ನಡೆಸಬೇಕು ಅಂತ ನಾವೆಲ್ಲ ಸೇರಿಕೊಂಡು ಒಟ್ಟಿಗೆ ಒಂದು ತಂಡವಾಗಿ ಕೆಲಸ ಮಾಡಿಕೊಂಡು ಈ ಕಾರ್ಯವನ್ನು ಇವತ್ತು ಮಾಡ್ತಾ ಇದ್ದೇವೆ. ಒಂದು ರೀತಿಯಲ್ಲಿ ಮೊಸರು ಕುಡಿಕೆ ಉತ್ಸವ ಅಂತ ಹೇಳಿದ್ರೆ ಕೃಷ್ಣನ ವಿಚಾರದ ಬಗ್ಗೆ. ಈ ಕೃಷ್ಣ ಅಂತ ಹೇಳಿದ್ರೆ ಇವತ್ತು ಜಗತ್ತು ಕೃಷ್ಣನನ್ನು ಮೆಚ್ಚುವಂಥದ್ದು. ಇವತ್ತು ಹರೇ ರಾಮ ಹರೇ ಕೃಷ್ಣ ಅಂತ ಹೇಳಿದ್ರೆ ಜಗತ್ತು ಕೃಷ್ಣನ ಬಗ್ಗೆ ಇವತ್ತು ಕೊಂಡಾಡುವಂಥ ದೃಷ್ಟಿ. ಕೃಷ್ಣ ಅಂತ ಹೇಳಿದ್ರೆ ಒಂದು ರೀತಿಯ ಒಂದು ಮನಃಶಾಸ್ತ್ರಜ್ಞ. ಇಡೀ ಜಗತ್ತಿಗೆ ಯಾರಿಗೆ ಮನೋ ವೈಫಲ್ಯ ಆದಾಗ ಯಾವ ಚಿಕಿತ್ಸೆಯನ್ನು ಕೊಡ್ತಾರೆ ಡಾಕ್ಟರ್ಗಳು, ಅವರು ಸಹ ಕೃಷ್ಣನ ಬಗ್ಗೆ ಅಧ್ಯಯನ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅರ್ಜುನ ಯುದ್ಧದಲ್ಲಿ ಶಸ್ತ್ರವನ್ನು ಕೆಳಗಿಟ್ಟಾಗ ಭಗವದ್ಗೀತೆಯನ್ನು ಘೋಷಣೆ ಮಾಡಿ ಕೃಷ್ಣ ಎಲ್ಲರ ಮನಸ್ಸನ್ನು ಹೇಗೆ ಪರಿವರ್ತನೆ ಮಾಡಬೇಕು ಅಂತ ಹೇಳೋದಕ್ಕೆ ಕೃಷ್ಣನನ್ನು ಒಂದು ದೇವರಾಗಿ ಯಾರು ನೋಡ್ತಾ ಇಲ್ಲ. ಕೃಷ್ಣನನ್ನು ಒಂದು ವ್ಯಕ್ತಿ, ಇದು ದೇವರ ಅವತಾರ ಆದರೂ ಸಹ ಈಗ ಎಲ್ಲರೂ ಬೇರೆ ಬೇರೆ ದೇವರುಗಳನ್ನು ನಾವು ಪೂಜೆ ಪುರಸ್ಕಾರಗಳು ಅದು ಎಲ್ಲವೂ ದೇವಸ್ಥಾನಗಳಲ್ಲಿ ಮಾಡ್ತೇವೆ. ಕೃಷ್ಣನನ್ನು ಒಂದು ಆದರ್ಶ ವ್ಯಕ್ತಿಯಾಗಿ ಯಾವ ಯಾವ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಅವನನ್ನು ಯಾವ ಯಾವ ಶಾಸ್ತ್ರಗಳಲ್ಲಿ ಅಳವಡಿಸಿಕೊಳ್ಬೇಕು ಅದನ್ನೆಲ್ಲವನ್ನು ಮಾಡುವಂಥ ಒಂದು ಶಕ್ತಿ ಇರುವಂಥ ವ್ಯಕ್ತಿ ಅಂದರೆ ಕೃಷ್ಣ ಹೋಗ್ಬೇಕು ಅಂತ ಯೋಚನೆ ಮಾಡಿ ಹುಟ್ಟುತ್ತವೇ ಪ್ರವಕ ಇದು ಪವಾಡವನ್ನು ಮಾಡಿ ನನ್ನ ಜೀವವನ್ನು ಹೇಗೆ ಉಳಿಸಿಕೊಳ್ಬೇಕು ಅಂತ ಹೇಳುವಂಥ ರೀತಿಯಲ್ಲಿ ಪವಾಡ ಪುರುಷನಾಗಿ ಹುಟ್ಟಿ ಒಳ್ಳೆಯ ಕಾರ್ಯವನ್ನು ಮಾಡುತ್ತಾ ಬಂದಂಥ ಕೃಷ್ಣನ ಸಂಸ್ಮರಣ ಇದು ಆಚರಣೆಯನ್ನು ಮೊಸರು ಕುಡಿಕೆಯ ಮೂಲಕ ಬಹಳ ಅದ್ಧೂರಿಯಾಗಿ ಸುಳ್ಯದಲ್ಲಿ ನಾವು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಇವತ್ತು ಹನ್ನೊಂದನೇ ವರ್ಷದ್ದಾಗಿದೆ. ಸುಳ್ಯದಲ್ಲಿ ಹದಿನೇಳು ಕಡೆಗಳಲ್ಲಿ ಮೊಸರು ಕುಡಿಕೆ ಉತ್ಸವದ ಆ ಅಟ್ಟಿ ಮಡಿಕೆಯನ್ನು ಹೊಡೆಯುವ ಕಾರ್ಯಕ್ರಮ ಒಂದು ರೀತಿಯ ಒಂದು ಸಾಹಸಮಯ ಕಾರ್ಯಕ್ರಮ. ಯಾಕೆಂದ್ರೆ ಇವತ್ತು ಯುವಕರಿಗೆ ಆ ಸಾಹಸದಲ್ಲಿ ಭಾಗವಹಿಸುವಂಥ ಪ್ರೇರಣೆ, ಜೊತೆಗೆ ಸಂಜೆ ಹೊತ್ತಿಗೆ ಒಂದು ಧಾರ್ಮಿಕ ಪ್ರವಚನ ಇರ್ತದೆ, ಧಾರ್ಮಿಕವಾಗಿ ಒಂದು ಸಭಾ ಕಾರ್ಯಕ್ರಮ ಇರ್ತದೆ. ಅದಕ್ಕೆ ನಮ್ಮ ಮಾಜಿ ಸಂಸದರಾದಂತಹ ಪ್ರತಾಪ್ ಸಿಂಹನ ಪ್ರತಾಪ್ ಸಿಂಹ ಅವರು ಬರ್ತಾ ಇದ್ದಾರೆ. ಒಂದು ರೀತಿ ಒಳ್ಳೆಯ ಕಾರ್ಯಕ್ರಮಗಳನ್ನು ರೂಪುರೇಷೆ ಮಾಡಿ ಇವತ್ತು ಆ ಕಾರ್ಯಕ್ರಮ ಮಧ್ಯಾಹ್ನದಿಂದ ಎರಡು ಗಂಟೆಯಿಂದ ಪ್ರಾರಂಭವಾಗಿ ಸಂಜೆ ಒಂದು ಒಂಬತ್ತು ಗಂಟೆಯವರೆಗೆ, ಅಂದಾಜು ಒಂಬತ್ತು ಗಂಟೆಗಾಗುವ ಎಲ್ಲ ಕಾರ್ಯಕ್ರಮಗಳು ಮುಗೀತದೆ. ಸುಳ್ಯ ಚೆನ್ನಕೇಶವ ದೇವಸ್ಥಾನದ ಅಲ್ಲಿಂದ ಹೊರಟು ಇದೇ ರಸ್ತೆಯಾಗಿ ಬಂದು ಈಚೆಯಲ್ಲಿ ಬಂದು ಪುನಃ ಜ್ಯೋತಿ ವೃತ್ತಕ್ಕೆ ಹೋಗಿ ಮತ್ತೆ ಗಾಂಧಿನಗರಕ್ಕೆ ಬಂದು ಕೊನೆಯ ಚೆನ್ನಕೇಶವ ದೇವಸ್ಥಾನದ ಹತ್ರ ಅಟ್ಟಿ ಮಡಿಕೆ ನೋಡಿದರ ಜೊತೆಗೆ ಆ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಇವತ್ತು ಎಲ್ಲ ಇಲ್ಲಿನ ಹಿಂದೂ ಬಾಂಧವರು ಇವತ್ತು ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಬಹಳಷ್ಟು ಚಟುವಟಿಕೆಗಳು ಈಚೆ ಇಲ್ಲಿ ಸುಳ್ಯದಲ್ಲಿ ಆಗ್ತಾ ಇದೆ. ಅಂದರೆ ಎಲ್ಲ ಕಡೆಯಲ್ಲೂ ಅಷ್ಟಮಿಗಳು ಮೊನ್ನೆ ಮೊನ್ನೆ ಕಳೆಯಿತು. ನಾವು ಸ್ವಲ್ಪ ತಡವಾಗಿ, ಯಾಕಂದರೆ ದೊಡ್ಡದಾದಂಥ ಒಂದು ಕಾರ್ಯಕ್ರಮದ ಕಾರಣ ಸ್ವಲ್ಪ ತಡವಾಗಿ ನಾಲ್ಕನೇ ತಾರೀಕಿಗೆ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇನ್ನೂ ಹೆಚ್ಚಿನ ಸಹಕಾರವನ್ನು ಈ ಸಮಾಜದ ಮಧ್ಯೆ ಯಾಚನೆ ಮಾಡುತ್ತಾ ಈ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಯಶಸ್ಸಾಗುವಂತೆ ನಾವು ಮಾಧ್ಯಮದವರು ಸಹ ಅದಕ್ಕೆ ಒಳ್ಳೆಯ ಪ್ರಚಾರ ಕೊಟ್ಟು ಕೃಷ್ಣಾಷ್ಟಮಿಯ ಮೊಸರು ಕುಡಿಕೆ ಉತ್ಸವ ಚೆನ್ನಾಗಿ ನಡೆಯಲಿಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಯಾಚಿಸ್ತಾ ಒಟ್ಟು ಕಾರ್ಯಕ್ರಮದ ಯಶಸ್ಸಿಗೆ ಇಡೀ ಸಮಾಜದ ಬಂಧುಗಳು ಸಹಕಾರ ಕೊಡಬೇಕು ಅಂತ ವಿನಂತಿ ಮಾಡ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ಸ್ಥಾಪನಾ ದಿನದ ಹನ್ನೊಂದನೇ ವರ್ಷ ಈಗಾಗಲೇ ಮೊಸರುಕುಡಿಕೆಯನ್ನು ಆಯೋಜಿಸುತ್ತೇವೆ. ವಿಶ್ವ ಹಿಂದೂ ಪರಿಷತ್ತಿಗೆ ಈಗಾಗಲೇ ಷಷ್ಟ್ಯಬ್ದ ಪೂರ್ತಿ ಅರವತ್ತು ವರ್ಷ ಈಗಾಗಲೇ ತುಂಬಿದೆ. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಹುಟ್ಟಿಕೊಂಡ ಉದ್ದೇಶ ಅಂದರೆ ಈಗಾಗಲೇ ರಾಮ ಮಂದಿರದ ಕಣ ಭವ್ಯವಾದ ರಾಮ ಮಂದಿರವನ್ನು ನಾವು ಕಟ್ಟುವ ಕನಸನ್ನು ವಿಶ್ವ ಹಿಂದೂ ಪರಿಷತ್ ಮುಖಾಂತರ ಮಾಡಲಾಗಿದೆ. ಈ ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಅಯೋಧ್ಯೆ ಶ್ರೀರಾಮ ಜನ್ಮಭೂಮಿ ಹೋರಾಟವನ್ನು ಕೈಗೆತ್ತಿಕೊಂಡ ವಿಶ್ವ ಹಿಂದೂ ಪರಿಷತ್ ಇದೀಗ ಅರವತ್ತನೇ ವರ್ಷದಲ್ಲಿ ಪೂರ್ತಿಯಲ್ಲಿದ್ದು, ಈಗಾಗಲೇ ನಮ್ಮ ಮೊಸರುಡಿಕೆ ಪ್ರತಿ ಗ್ರಾಮ ಗ್ರಾಮದಲ್ಲಿ ಕೃಷ್ಣನ ಮೊಸರುಡಿಕೆ ಕಾರ್ಯಕ್ರಮಗಳು ನಡೆದಿದ್ದು, ಈಗ ನಮ್ಮ ಪ್ರಖಂಡದಲ್ಲಿ ನಾಲ್ಕನೇ ತಾರೀಕಿಗೆ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆಯಲಿದೆ. ಈಗಾಗಲೇ ಮೊಸರುಡಿಕೆ ಅಧ್ಯಕ್ಷರು ಇಲ್ಲಿ ಯಾವ ರೀತಿ ಈ ವರ್ಷದ ಕಾರ್ಯಕ್ರಮ ಆಯೋಜನೆಯಾಗಿದೆ ಅಂತೇಳಿ ಈಗಾಗಲೇ ತಿಳಿಸಿದ್ದಾರೆ. ಈ ಸಮಾರಂಭದಲ್ಲಿ ಅದ್ಧೂರಿಯಾಗಿ ನಡೆಸುವ ಉದ್ದೇಶದಿಂದ ನಮ್ಮ ಹಿಂದೂ ಸಮಾಜವನ್ನು ಪರಿವಾರ ಸಂಘಟನೆಯನ್ನು ಕೂಡಿಸಿಕೊಂಡು ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅದಕ್ಕಾಗಿ ನಮ್ಮ ಪರಿವಾರ ಸಂಘಟನೆ ಕೂಡ ಸೇರಿಕೊಂಡು ಕಾರ್ಯಕ್ರಮವನ್ನು ಮಾಡುತ್ತೇವೆ. ಅದೇ ರೀತಿ ಈಗಾಗಲೇ ನಮ್ಮ ಕಾರ್ಯಕ್ರಮದ ಎಲ್ಲ ವ್ಯವಸ್ಥೆಗಳು ಈಗಾಗಲೇ ನಾವು ಸಮಿತಿಗಳನ್ನು ಮಾಡಿಕೊಂಡು ನಮ್ಮ ನಮ್ಮ ಕಾರ್ಯಕರ್ತರನ್ನು ಸೇರಿಸಿಕೊಂಡು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಇಷ್ಟು ಹೇಳಿ ಈ ಮೊಸರುಡಿಕೆ ಒಂದು ಅದ್ಧೂರಿಯಾಗಿ ನಡೆಸಲು ಸರ್ವರ ಸಹಕಾರವನ್ನು ಕೋರಿಕೊಳ್ಳುತ್ತೇವೆ.
ಅವರು ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರು ಸುಳ್ಯ ಪ್ರಖಂಡದ. ಇನ್ನೊಂದು ಗೌರವ ಉಪಸ್ಥಿತಿಯಾಗಿ ಶ್ರೀ ಕೇತು ಅನಿಲ, ಹಿರಿಯ ದೈವ ನರ್ತಕರು. ಮುಖ್ಯ ಅತಿಥಿಗಳಾಗಿ ಶ್ರೀ ಪ್ರದೀಪ್ ಸರಿಪಲ್ಲ, ವಿಶ್ವ ಹಿಂದೂ ಪರಿಷತ್ತಿನ ಮಂಗಳೂರು ವಿಭಾಗದ ಪ್ರಚಾರ ಪ್ರಸಾರ ಪ್ರಮುಖ. ಇನ್ನೋರ್ವ ಮುಖ್ಯ ಅತಿಥಿಯಾಗಿ ಪುನೀತ್ ಅತ್ತವಾರ, ನಮ್ಮ ಮಂಗಳೂರು ವಿಭಾಗದ ಬಜರಂಗ ದಳದ ಸಂಯೋಜಕರು. ಇನ್ನು ಶ್ರೀಧರ್ ತೆಂಕಿಲ, ವಿಶ್ವ ಹಿಂದೂ ಪರಿಷತ್ತಿನ ಪುತ್ತೂರು ಜಿಲ್ಲಾ ಸಹಕಾರ್ಯದರ್ಶಿಗಳು. ಇಷ್ಟು ಜನ ಆ ದಿವಸದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಮತ್ತೆ ಅಟ್ಟಿಮಡಿಕೆ ಇಡುವಂತ ಸ್ಥಳ, ಶೋಭಾಯಾತ್ರೆ ಪಥಸಂಚಲನ ಸಂದರ್ಭದಲ್ಲಿ ಒಂದಷ್ಟು ಹದಿನೇಳು ಕಡೆ ನಾವು ಅಟ್ಟಿಮಡಿಕೆಯನ್ನು ಕಟ್ಟಿರ್ತೇವೆ. ಒಂದು ಚೆನ್ನಕೇಶವ ದೇವಸ್ಥಾನದಲ್ಲಿ ಮೊದಲುಗೊಂಡು ಎ ಪಿ ಎಂ ಸಿ ಹತ್ರ ಇರ್ತದೆ, ಇನ್ನೊಂದು ಕುರುಂಜಿ ಬಾಗ್, ವೇದಶ್ರೀ ಕಾಂಪ್ಲೆಕ್ಸ್ ಕೆ ಬಿ ಬಳಿ ಒಂದಿರ್ತದೆ, ಮತ್ತೆ ವಿವೇಕಾನಂದ ಸರ್ಕಲ್ ಬಳಿ ಇರ್ತದೆ, ಜೂನಿಯರ್ ಕಾಲೇಜ್ ರಸ್ತೆಯ ಬಳಿ ಒಂದಿರ್ತದೆ, ಕುರುಂಜಿ ಕಾರ್ಸ್ ವೀಸಾ ಆರ್ಕೇಡ ಅಲ್ಲಿ ಒಂದು ಇರ್ತದೆ, ರೈ ಇಂಡಿಯನ್ ಗ್ಯಾಸ್ ಅಲ್ಲಿ ಒಂದು ಅಟ್ಟಿ ಮಡಿಕೆ ಇರ್ತದೆ, Shastri circle, Kashyapa complex, Srihari complex, Rajashree complex, panchayat bus ನಿಲ್ದಾಣ, Nair complex, Gandhinagar, ideal auto works ಮುಂಭಾಗ, ಭಗವತಿ ಹಾರ್ಡ್ವೇರ್ಸ್, ಇಲ್ಲಿ ಇಷ್ಟು ಕಡೆ ನಾವು ಅಟ್ಟಿ ಮಡಿಕೆಯನ್ನ ಕಟ್ಟಿರ್ತೇವೆ. ಚೆನ್ನಕೇಶವ ದೇವಸ್ಥಾನದ ಮುಂಭಾಗದಲ್ಲಿ ಹೆಚ್ಚಿನ ಅಟ್ಟಿ ಮಡಿಕೆಯನ್ನು ಕಟ್ಟಿ ಅಲ್ಲಿ ಒಂದು ಸ್ಪರ್ಧೆಗಳಿರ್ತದೆ. ಮತ್ತು ನಾವು ಅದಕ್ಕೆ ಬೇಕಾದಂತಹ ಬಹುಮಾನವನ್ನು ಕೂಡ ಕಳೆದ ವರ್ಷದ ರೀತಿ ಈ ವರ್ಷ ಕೂಡ ಇಟ್ಟಿರ್ತೇವೆ. ಪ್ರಥಮ ಬಹುಮಾನ ಹದಿನೈದು ಸಾವಿರ ರೂಪಾಯಿದ ಹದಿನೈದು ಸಾವಿರದ ಅರವತ್ತು ರೂಪಾಯಿ, ದ್ವಿತೀಯ ಬಹುಮಾನ ಹತ್ತು ಸಾವಿರದ ಅರವತ್ತು ರೂಪಾಯಿ, ತೃತೀಯ ಬಹುಮಾನ ಏಳು ಸಾವಿರದ ಅರವತ್ತು ರೂಪಾಯಿಯನ್ನು ಬಹುಮಾನವನ್ನು ಕೂಡ ನಾವು ಇಟ್ಟಿರ್ತೇವೆ.